ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
Good morning. Good morning. Good morning. Hi children.
Hi teacher.
ಈಗ ನಾನು ಒಂದು ಆಟ ಕಲಿಸ್ತೀನಿ ನಿಮಗೆ. ಆಟದ ನಿಯಮ ಏನಪ್ಪಾ ಅಂತಂದ್ರೆ, ನಾನು ಹಬ್ಬಗಳ ಹೆಸರು ಹೇಳಿದಾಗ ನೀವು ವೃತ್ತದ ಒಳಗೆ ಜಿಗಿಬೇಕು. ವಾರಗಳ ಹೆಸರು ಹೇಳಿದಾಗ ನೀವು ವೃತ್ತದ ಹೊರಗೆ ಜಿಗಿಬೇಕು. ಆಟದ ನಿಯಮ ಗೊತ್ತಾಯ್ತಲ್ವಾ ಮಕ್ಕಳೇ? ಓಕೆ, ಆಟ ಸ್ಟಾರ್ಟ್ ಮಾಡೋಣ. ಕ್ರಿಸ್ಮಸ್,
ಅಕ್ಕಸಗಿ.
ಭಾನುವಾರ, ದೀಪಾವಳಿ, ಮಂಗಳವಾರ, ಬಕ್ರೀದ್, ಬುಧವಾರ, ಶುಕ್ರವಾರ. ಆ ವಾರಗಳ ಹೆಸರು ಹೇಳಿದಾಗ ಈಗ ಯಾರು ಮುಂದೆ ಬಂದಿರಿ ನೀವೆಲ್ಲ ಔಟ್. ಆಟ ಗೊತ್ತಾಯ್ತಾ ಇವಾಗ್ಲೇ? ನಾನು ಈ ಡಬ್ಬದಲ್ಲಿ ಹಬ್ಬಗಳ ಚಿತ್ರಗಳನ್ನ ಹಾಕಿದ್ದೀನಿ. ಈಗ ಮ್ಯೂಸಿಕ್ ಆನ್ ಆಯ್ತಪ್ಪ ಅಂದ್ರೆ ನೀವು ಪಾಸ್ ಮಾಡ್ತಾ ಹೋಗ್ಬೇಕು ಈ ಡಬ್ಬ. ಮ್ಯೂಸಿಕ್ ಸ್ಟಾಪ್ ಆದಾಗ ಯಾರ ಕೈಯಲ್ಲಿ ಬರುತ್ತೋ ನೀವೇನ್ ಮಾಡ್ಬೇಕು, ಅದನ್ನ ತಗೊಂಡು ಅದರಲ್ಲಿರುವ ಒಂದು ಚೀಟಿ ನೀವು ಚಿತ್ರ ಕಾರ್ಡನ್ನ ಓದ್ ನೋಡ್ಬೇಕು. ಅದು ಯಾವ ಹಬ್ಬದ ಬಗ್ಗೆ ಇರುತ್ತೋ ನೀವು ಅದ್ರ ಬಗ್ಗೆ ಮಾತಾಡ್ಬೇಕು. ಓಕೆನಾ? Music start. ಹಾ, ಎಸ್. ಯಾವ ಹಬ್ಬ ಬಂತು?
ಕ್ರಿಸ್ಮಸ್.
ಹಾ, ಕ್ರಿಸ್ಮಸ್ ಬಗ್ಗೆ ಹೇಳಿ ಈಗ.
ಇದು ಕ್ರಿಸ್ಮಸ್. ನಾವು ಕ್ರಿಸ್ಮಸ್ ಹಬ್ಬ ಮಾಡ್ತೇವಿ. ಫ್ರೆಂಡ್ಸಿಗೆಲ್ಲ ಕರೀದ ಕೇಕ್ ಕೊಡ್ತೇವಿ. ಮತ್ತು
ಯಾವ ಟ್ರೀ ಇಟ್ಟಿರ್ತೀರಿ ಅಲ್ಲಿ?
ಕ್ರಿಸ್ಮಸ್
ಹಾ, ಗಿಫ್ಟ್ಸ್ ಎಲ್ಲ ಯಾರು ತಗೊಂಡ್ಬಂದ್ ಕೊಡ್ತಾರೆ ನಿಮ್ಗೆ?
ಕ್ರಿಸ್ಮಸ್.
ಅಲ್ಲ, ಅಜ್ಜ ಬರ್ತಾನೆ ನೋಡ್ರಿ. ಹಾ, ಯಾರವನು?
Christmas Santa.
Santa Claus. ಕೆಂಪು ಬಟ್ಟೆ ಹಾಕೊಂಡು, ದಾಡಿ ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು ಯಾರು ಬರ್ತಾರೆ?
Santa.
Santa Claus. Yes, very good. Next music start. ಕೊಡಲ್ಲ. Stop stop stop. Mayor, ಹಾ, ಮೈರಾ.
ಇದು ರಮ್
ಹಾ,
ಇದು ರಂಜಾನ್. ನಾ ರಂಜಾನ್ ಜೊತೆ ನಮ್ ನಮ್ಮಪ್ಪ ಮಸ್ಜಿದ್ಗೆ ಹೋಗ್ತೀವಿ. ನಾ ನಾ ಮನ್ಯಾಗೆ ನಮಾಜ್ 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 ಪಡ್ತೀನಿ, ನಮಾಜ್ ಮಾಡ್ತೀವಿ. ಮತ್ತು ನಾ ಅಲ್ಲೇ ಮಸ್ಜಿದ್ಗೆ ಹೋಗ್ತೀವಿ, ಅಲ್ಲಿ ಅಲ್ಲೇ ಮಸ್ಜಿದ್ಗೆ ಹೋಗ್ತೀವಿ ನಾ. ಮತ್ತೆ
ಏನಂತ ವಿಶ್ ಮಾಡ್ತೀರಿ ನೀವು?
ಈದ್ ಈದ್
ಹಾ, ಆಮೇಲೆ ಹಬ್ಬದ ದಿನ ನಾವೆಲ್ಲ ಎಂತ ಬಟ್ಟೆ ಹಾಕೊಳ್ತೀವಿ?
ಹೊಸಾದು ಹೊಸಾದು.
ಹಾ, ಹೊಸ ಬಟ್ಟೆ ಹಾಕೊಳ್ತೀವಿ ಅಲ್ಲ, ಚಂದಾಗಿ ರೆಡಿಯಾಗಿ ಎಲ್ಲ ಕಡೆನೂ ಓಡಾಡ್ತೀವಿ. Yes, very good. ಹಾ, ನೆಕ್ಸ್ಟ್ ಮ್ಯೂಸಿಕ್ ಸ್ಟಾರ್ಟ್. ಹಾ, ಲಕ್ಷ್ಮಿ ಲಕ್ಷ್ಮಿ.
ಲಕ್ಷ್ಮಿ ಲಕ್ಷ್ಮಿ
ಹಾ ಹಾ,
ಲಕ್ಷ್ಮಿ ಪೂಜೆ ಮಾಡ್ತೇವೆ ನಾವು.
ಏನ್ ಹಬ್ಬ ಐತಿ ನಿಂಗೆ? ದೀಪಾವಳಿ. ಹಾ ಹಾ, ದೀಪ್ ದೀಪಾವಳಿ ಹಬ್ಬದ ದಿನ ಏನೇನ್ ಮಾಡ್ತೀಯ ನೀನು?
ದೀಪಾವಳಿ. ಲಕ್ಷ್ಮಿ ಲಕ್ಷ್ಮಿ ಪೂಜೆ ಮಾಡ್ತೇವೆ, ಮತ್ತು ಹೋಳ್ಗೆ ಮಾಡ್ತೇವೆ, ಮತ್ತು ಪಟಾಕ್ಷಿ ಹಾರಿಸ್ತೇವೆ, ಅಂಗಡಿಗೆ ಹೋಗಿ ಪೂಜೆ ಮಾಡ್ತೇವೆ.
ಹಾ ಹಾ ಹಾ, ಎಸ್, ಎಲ್ಲಾರ ಅಂಗಡಿ ಒಳಗೂ ಆ ದಿನ ಪೂಜೆ ಕರೀತಾರಲ್ಲ ನಿಮ್ಗೆ. ಹಾ, ವೆರಿ ಗುಡ್.
ಅವಧಿ ಎರಡು, ನನ್ನ ಸಮಯ. ಮಕ್ಕಳಿಗೆ ಕಣ್ಣು ಮತ್ತು ಕೈಗಳ ಸಂಯೋಜನೆಯನ್ನು ಸಾಧಿಸಲು ಪಿರಾಮಿಡ್ ರಚನೆಯ ಚಟುವಟಿಕೆಯನ್ನು ನೀಡುವುದು. Box, paper box, plastic glass, steel glass ಇತ್ಯಾದಿ ವಸ್ತುಗಳನ್ನು ನೀಡಿ ಪಿರಾಮಿಡ್ ಆಕಾರದಲ್ಲಿ ಜೋಡಿಸಲು ತಿಳಿಸುವುದು.
Hi children,
Hi teacher.
ನಾನಿಲ್ಲಿ ಪೇಪರ್ ಮೇಲೆ ಚುಕ್ಕಿಗಳನ್ನ ಇಟ್ಟಿದ್ದೀನಿ. ಎಷ್ಟು ಚುಕ್ಕಿಗಳನ್ನ ಇಟ್ಟಿರ್ತೀನೋ ಅಷ್ಟು ಸಂಖ್ಯೆಯ ಮಣಿಗಳನ್ನು ನೀವಿಲ್ಲಿ ಇಡಬೇಕು, ಎಣಿಸಿ, ಓಕೆನಾ?
ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಒನ್
ಎಸ್, ಗುಡ್. ಹಾಂ, ಕರೆಕ್ಟ್ ಇಟ್ಟಿದೀಯಾ? ಹಾಂ, ಎಸ್
ಇಲ್ಲಿ ಎಂಟು ಅದಾವ.
ಎಸ್, ಕರೆಕ್ಟ್. ಹಾಂ, ಎಸ್, ವೆರಿ ಗುಡ್. ಇದೇನಿದು?
ಇದು
ಕಾಪು.
ಆ, ಹತ್ತಿ. ಏನಿದು?
ಹತ್ತಿ.
ಈಗ ನಾ ಇದನ್ನ ಊದ್ತೇನೆ ನೋಡ್ರಿ, ಏನಾಯ್ತದು? ಹಾರಿ ಹೋಯ್ತು ಅಲ್ವಾ? ಹಾ, ಇದೇನು?
ಬಾಲ್.
ಏನಾಯ್ತು ಈಗ ಇದು? ಪ್ಲಾಸ್ಟಿಕ್ ಬಾಲು ಹೋಯ್ತು. ಈಗ ಇದು ನೋಡ್ರಿ, ಏನಿದು? ಹಾರ್ತಾ ಇದೆಯಾ?
ಇಲ್ಲ.
ಇಲ್ಲ. ಇದೇನು?
ಪೇಪರ್.
ಪೇಪರ್.
ಹಾರಿ ಹೋಯ್ತು.
ಏನಾಯ್ತು ಈಗ? ಹಾರಿ ಹೋಯ್ತು. ಇದೇನು?
ನವಿ.
ನವಿಲುಗರಿ ಅಲ್ವಾ?
ಹಾರಿ ಹೋಯ್ತು.
ಹಾರಿ ಹೋಯ್ತು. ಇದೇನು?
ಎಲೆ.
ಎಲೆ, ಒಣಗಿದೆಲೆ, ಹೌದಾ? ಏನಾಯ್ತು?
ಹಾರಿ ಹೋಯ್ತು.
ಆ, ಗೊತ್ತಾಯ್ತಲ್ಲ ಈಗ ಯಾವ್ದ್ಯಾವ್ದು ಹಾರುತ್ತೆ? ಹಗೂರವಾಗಿರೋದೆಲ್ಲ ಹಾರಿ ಹೋಗುತ್ತೆ, ಭಾರವಾಗಿರೋದೆಲ್ಲ ಹಾರೋದಿಲ್ಲ ಅಲ್ಲ? Yes, very good. Hi children,
Hi teacher.
ಈ ಚಿತ್ರದಲ್ಲಿ ಇವ್ರು ಯಾರು?
ರೈತ.
ರೈತ ಏನ್ ಮಾಡ್ತಾರೆ?
ಕಳೆ ಹೊಡಿತಾರೆ.
ಎಲ್ಲಿ?
ಹೊಲ.
ಬೆಳೆ ಏನ್ ಬೆಳಿತಾರಲ್ಲ ಅವ್ರ, ಅವ್ರು ಬೆಳೆದಿದ್ದು ನಾವೆಲ್ಲ ಏನ್ ಮಾಡ್ತೀವಿ?
ತಿಂತೇವಿ.
Yes, very good. ಇವ್ರು ಯಾರು?
ಟೈಲರ್.
ಟೈಲರ್ ಏನ್ ಮಾಡ್ತಾರೆ?
ಹೊಲಿತಾರೆ.
ನಿಮ್ ಬಟ್ಟೆ ಯೂನಿಫಾರ್ಮ್ ಎಲ್ಲ ಅವರೇ ಹೊಲ್ಕೊಡ್ತಾರಲ್ಲ. ಇವ್ರು ಯಾರು?
ಡಾಕ್ಟರ್.
ಡಾಕ್ಟರ್ ಏನ್ ಮಾಡ್ತಾರೆ?
ಗುಳ್ಗಿ ಕೊಡ್ತಾರೆ, ಇಂಜೆಕ್ಷನ್ ಮಾಡ್ತಾರೆ.
ನಿಮಗೊಂದು ಇಂಜೆಕ್ಷನ್ ಮಾಡ್ಸೋಣ.
ಒಣಗಿದ ಎಲೆಗಳು, ಕಡ್ಡಿಗಳು, ಸಣ್ಣ ಸಣ್ಣ ಕಲ್ಲುಗಳು, ಬಣ್ಣ, ಫೆವಿಕಾಲ್ ಇತ್ಯಾದಿ ವಸ್ತುಗಳನ್ನು ಬಿಳಿ ಹಾಳೆಯ ಮೇಲೆ ಅಂಟಿಸಿ ವೈವಿಧ್ಯಮಯ ಚಿತ್ರಗಳನ್ನು ರಚಿಸುವುದು. ಸ್ಪಾಂಜನ್ನು ಉದ್ದವಾಗಿ ಹಿಡಿದು ಮೇಲ್ಭಾಗದ ಎರಡು ತುದಿಗಳಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಕಿವಿಗಳ ರಚನೆ ಮಾಡುವುದು. ಮಧ್ಯಭಾಗದಲ್ಲಿ ಸಡಿಲವಾಗಿ ರಬ್ಬರ್ ಬ್ಯಾಂಡ್ ಹಾಕುವುದು. ಬಿಂದಿಗಳನ್ನು ಕಣ್ಣಿನ ಜಾಗದಲ್ಲಿ ಅಂಟಿಸುವುದು. ಮಾರ್ಕರ್ನಿಂದ ಬಾಯಿಯ ಭಾಗದಲ್ಲಿ ಗೆರೆ ಮೂಡಿಸುವುದು. ಬಣ್ಣದ ಬಿಂದಿಗಳಿಂದ ಗೊಂಬೆಯನ್ನು ಅಲಂಕರಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ. ಮಕ್ಕಳು ತಮಗೆ ಇಷ್ಟವಾದ ಹಣ್ಣಿನ ಚಿತ್ರ ಬಿಡಿಸಿ ಬಣ್ಣ ತುಂಬುವುದು. ಕತ್ತರಿಯ ಸಹಾಯದಿಂದ ಹಣ್ಣಿನ ಚಿತ್ರವನ್ನು ಕತ್ತರಿಸಿ ಕಟೌಟ್ ಸಿದ್ಧಪಡಿಸುವುದು. ಮಕ್ಕಳ ತಲೆಯ ಸುತ್ತ ಹಾಳೆಯ ಪಟ್ಟಿ ಧರಿಸುವುದು. ಕತ್ತರಿಸಿದ ಹಣ್ಣಿನ ಚಿತ್ರವನ್ನು ತಲೆಯ ಸುತ್ತ ಧರಿಸಿದ ಹಾಳೆಗೆ ಅಂಟಿಸಿ ಮುಖವಾಡವಾಗಿ ಬಳಸುವುದು. ಅವಧಿ ನಾಲ್ಕು, ಸೃಜನಶೀಲ ಕಲೆ.
ನಾವೀಗ ಒಂದು ಆಕ್ಷನ್ ಸಾಂಗ್ ಮಾಡೋಣ. ಎಲ್ರು ನೀವು ಅದೇ ತರ ಮಾಡ್ತೀರಿ ಅಲ್ವಾ?
ಓಕೆ. ಕಲ್ಲವ್ವ ಕಲ್ಲವ್ವ ಏರಿಯ ಕಲ್ಲವ್ವ, ಕಲ್ಲವ್ವನ ಕೈಯಾಗೆ ಗೆಜ್ಜಿಯ ಕುಡ್ಗೋಲ, ಗೆಜ್ಜಿಯ ಕುಡ್ಗೋಲ್ಗೆ ಮಾರುದ್ದ ಹುಲ್ಲವ್ವ, ಮಾರುದ್ದ ಹುಲ್ಲಿಗೆ ಇಷ್ಟೆತ್ತ ಎಮ್ಮೆವ್ವ, ಇಷ್ಟೆತ್ರ ಎಮ್ಮಿಗೆ ಬಿಳಿ ಬಿಳಿ ಹಾಲವ್ವ, ಬಿಳಿ ಬಿಳಿ ಹಾಲಿಗೆ ಕಲ್ಕಲ್ಲಂತ ಮೊಸರವ್ವ, ಕಲ್ಕಲ್ಲಂತ ಮೊಸರಿಗೆ ಗುಂಡ್ಕಲ್ಲಂತ ಬೆಣ್ಣೆವ್ವ, ಗುಂಡ್ಕಲ್ಲಂತ ಬೆಣ್ಣಿಗೆ ಪಳ್ಪಳ್ಳಂತ ತುಪ್ಪವ್ವ, ಪಳ್ಪಳ್ಳಂತ ತುಪ್ಪಗೆ ಚಂಜಣ್ಣಂತ ರೊಕ್ಕವ್ವ, ಚಂಜಣ್ಣಂತ ರೊಕ್ಕಗೆ ಕಲ್ಲವ್ವ ಹೋಗಾಳ್ ಪೇಟಿಗೆ, ಕಲ್ಲವ್ವ ಹೋಗಾಳ್ ಪೇಟಿಗೆ ನತ್ ತಂದಳ್ ಮೂಗಿಗೆ, ನತ್ ತಂದಳ್ ಮೂಗಿಗೆ ಕಲ್ಲವ್ವ ಹೋಗಾಳ್ ನೀರಿಗೆ, ಕಲ್ಲವ್ವ ಹೋಗಾಳ್ ನೀರಿಗೆ ನತ್ ನೀರ್ನ ಬಿಟ್ಟವ್ವ. ಸೇರಿದ ಜನರೆಲ್ಲ ಹಾಲಿನ ರೊಕ್ಕ ಹಾಲಿಗೆ, ನೀರಿನ ರೊಕ್ಕ ನೀರಿಗೆ, ಹಾಲಿನ ರೊಕ್ಕ ಹಾಲಿಗೆ, ನೀರಿನ ರೊಕ್ಕ ನೀರಿಗೆ. Very good.
ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ.
Hi children, ನಾವಿವಾಗ ಒಂದು ಹಾಡನ್ನ ಹೇಳ್ಕೊಡ್ತೀನಿ, ನೀವು ಅದೇ ತರ ಆಕ್ಷನ್ ಮಾಡಿ ಹಾಡಬೇಕು. ಓಕೆ. ಅಜ್ಜಿ ಬರುವ ಲಟ್ಟಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವ ಲೊಟ್ಟಿಗೆ ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಕಟ್ಟೆ ಮೇಲೆ ಕೂಡಲು, ಎಲೆ ಅಡಿಕೆ ಕುಟ್ಟಲು, ತರುವಳೊಂದು ಬಟ್ಟಲು, ತರುವಳೊಂದು ಬಟ್ಟಲು, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವ ಲೊಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಕಟ್ಟೆ ಮೇಲೆ ಕೂಡಲು, ಎಲೆ ಅಡಿಕೆ ಕುಟ್ಟಲು, ತರುವಳೊಂದು ಬಟ್ಟಲು, ತರುವಳೊಂದು ಬಟ್ಟಲು. ಹಾಯ್ ಚಿಲ್ಡ್ರನ್, ನಾನಿಲ್ಲಿ ನಿಮಗೆ ಮಿಂಚು ಪಟ್ಟಿಗಳನ್ನು ಮಾಡೀನಿ. ಈ ಮಿಂಚು ಪಟ್ಟಿಗಳ ಇನ್ನೊಂದು ಸೆಟ್ಟನ್ನು ನಾನಿಲ್ಲಿ ಅಂಟಿಸಿದ್ದೀನಿ ನೋಡ್ರಿ. ಇಲ್ಲಿ ಇಲ್ಲಿ ಅಂಟಿಸಿದ್ದೀನಿ, ಇಲ್ಲಿ ಅಂಟಿಸಿದ್ದೀನಿ, ಇಲ್ಲಿ, ಅಲ್ಲಿ, ಅಲ್ಲಿ ಎಲ್ಲ ಕಡೆನೂ ಇದೆ. ಈಗ ನಾನು ಒಂದು ಇಲ್ಲಿರುವಂತಹ ಪದವನ್ನು ಓದ್ತೀನಿ, ಅದು ಎಲ್ಲಿದೆ ಅಂತ ನೀವು ಅಲ್ಲಿಗೆ ಹೋಗಿ ಅದನ್ನ ಅಂಟಿಸ್ಬರ್ಬೇಕು, ಓಕೆನಾ? ಎಸ್. ಇದೇನಿದು? ಮೇಜು. ನೀವು ಜೋರಾಗಿ ಹೇಳ್ತಾ ಇಂಥ ಪದ ಎಲ್ಲಿದೆ ಅಲ್ಲಿಗೆ ಹೋಗಿ ಇಟ್ಟು ಬರ್ಬೇಕು ಇದನ್ನ. ಯಾರು ಇಡ್ತೀರಾ? ಆ ಮೇಜು ಎಲ್ಲಿದೆ ಹುಡುಕ್ರಿ? ಆ ಎಲ್ಲಿದೆ ಹುಡುಕು? ಆ ಎಸ್, ಲಕ್ಷ್ಮಿ ಕರೆಕ್ಟ್. ಅಂಟ್ಸು ಅಲ್ಲಿ. Yes, very good. Next ಕರಿ ಹಲಗೆ. ಆ ಫರಾನ್ ಫರಾನ್ ಒಬ್ರು ಒಬ್ರು ಹಚ್ಚ್ರಿ. ಹಾ, ಎಲ್ಲಿದೆ ಕರಿ ಹಲಗೆ? ಹೇಳು, ಜೋರಾಗಿ ಹೇಳು ನೀನು ಅದನ್ನ. ಹಾ, ಇನ್ನೂ ಜೋರಾಗಿ ಹೇಳು. ಹಾ, ಇಲ್ಲಿಡು ಕರಿ ಹಲಗೆ. ಎಸ್. ನೆಕ್ಸ್ಟ್ ಮುಂದಿನ ಏನಿದೆ ನೋಡ್ರಿ? ಬಾಗಿಲು. ಹಾ, ಎಲ್ಲಿದೆ ನೋಡ್ರಿ ಅಂತ ಪದ? ಹಾ, ಜೋರಾಗಿ ಹೇಳ್ರಿ ನೀವು. ಹಾ, ನೀವು ಹೇಳ್ರಿ. ಎಸ್.
ಅಂಟಿ ಸರ್ ಆಚೆ ಹಂಗೆ ಇಲ್ಲಿಡು. ಹಾ, ಓಕೆ, ಕರೆಕ್ಟಾ? Very good. Hi children,
Hi teacher.
ನಾನಿಲ್ಲಿ ಡಾಟೆಡ್ ಲೈನ್ ಅನ್ನ ಹಾಕ್ತೀನಿ. ನೀವು ಅದನ್ನ ಜಾಯಿನ್ ಮಾಡಿಬಿಟ್ಟು ಅದು ಯಾವ ಲೆಟರ್ ಅಂತ ಓದಿ ಹೋಗ್ಬೇಕು, ಓಕೆನಾ? ಜಾಯಿನ್ ಮಾಡು.
T T
ಹಾ, ಯಾವ ಲೆಟರ್ ಇದು?
T.
Yes, very good. ಹೋಗಿ. ಹಾ.
O O orange. O for orange.
Yes, very good.
O T I P.
ಯಾರು ಮಾಡ್ತೀರಾ ಇದನ್ನ? ಎಸ್, ನೀನ್ ಮಾಡು. ಹಾ. ಇವಾಗ ಏನಾಯ್ತು ನೋಡ್ರಿ, ಟ ಆಪ್ ಟಾಪ್.
T O
ಹಾ.
ಅವಧಿ ಆರು, ಹೊರಾಂಗಣ ಆಟ. ಈ ಚಟುವಟಿಕೆಯನ್ನು ತರಗತಿ ಕೋಣೆಯೊಳಗೆ ಚಾಪೆ ಹಾಸಿ ಮಾಡಿಸುವುದು. ಮಕ್ಕಳು ಚಾಪೆಯ ಮೇಲೆ ಬೆನ್ನ ಮೇಲೆ ಮಲಗಲು ಸೂಚಿಸುವುದು. ಸ್ವಲ್ಪ ಸಮಯದ ನಂತರ ಹೊಟ್ಟೆಯ ಮೇಲೆ ಮಲಗಲು ಸೂಚಿಸುವುದು. ಅವಧಿ ಏಳು, ಕಥಾ ಸಮಯ. ಶಿಕ್ಷಕರು ಒಂಟೆ ಮತ್ತು ನರಿ ಕಥೆಯನ್ನು ನಿರೂಪಿಸುವುದರ ಜೊತೆಗೆ ಮಕ್ಕಳ ನೆರವನ್ನು ಪಡೆದುಕೊಳ್ಳುವುದರ ಮೂಲಕ ಕಥೆಯನ್ನು ಪೂರ್ಣಗೊಳಿಸುವುದು. ಕಥೆಯನ್ನು ಹೇಳಿದ ನಂತರ ಸರಳ ಪ್ರಶ್ನೆಗಳನ್ನು ಕೇಳುವುದು. ಕಬ್ಬಿನ ಗದ್ದೆ ಎಲ್ಲಿತ್ತು? ಕಬ್ಬನ್ನು ತಿಂದ ನಂತರ ನರಿಯು ಏನೆಂದು ಹೇಳಿತು? ಇತ್ಯಾದಿ ಪ್ರಶ್ನೆಗಳನ್ನು ಕೇಳುವ ಮೂಲಕ ಕಥೆಯನ್ನು ಆನಂದಿಸುವುದರ ಜೊತೆಗೆ ಆಲಿಸುತ್ತಿದ್ದಾರೆ ಎನ್ನುವುದನ್ನು ಖಚಿತಪಡಿಸಿಕೊಳ್ಳುವುದು. ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.